ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹಿಮ್ಮಡಿ ನೋವು, ಕ್ಯಾಲ್ಕೇನಿಯಸ್ ಸ್ಪರ್ ಅಂತ ಹೇಳ್ತಾರೆ. ಹೆಜ್ಜೆ ಇಟ್ಟ ತಕ್ಷಣವೇ ಒಂದು ಎರಡು ಮೂರು ಹೆಜ್ಜೆ ಇಡೋ ತನಕನೂ ಕೂಡ ವಿಪರೀತವಾದಂತಹ ಹಿಂಬಡಿ ನೋವು, ಒಳಗಡೆ ಏನೋ ನೀಡ್ಲಸ್ಸು ಸೂಜಿಗಳನ್ನು ಇಟ್ಟು ಸುಚ್ತಾ ಇದ್ದಾರೆ ಅನ್ನೋ ಅನ್ನೋ ರೀತಿಯಲ್ಲಿ ಪ್ರಿಕ್ಕಿಂಗ್ ಟೈಪ್ ಆಫ್ ಪೇಯ್ನ್. ಇದಕ್ಕೆ ಏನು ಮಾಡಬೇಕು ಮನೆ ಮದ್ದು ಪರಿಹಾರ? ಅದರಲ್ಲೂ ಕೂಡ ರಾತ್ರಿ ಮಲಗಿ ಬೆಳಗ್ಗೆ ಮಂಚದಿಂದ ಇಳಿಯುವಾಗ ವಿಪರೀತವಾದಂತಹ ನೋವು ಬರ್ತದೆ. ಇದಕ್ಕೆ ಮುಖ್ಯವಾದಂತಹ ಕಾರಣಗಳನ್ನ ಹಲವಾರು ಹೇಳ್ತಾರೆ. ಕ್ಯಾಲ್ಶಿಯಂ ಕ್ಯಾಲ್ಕೇನಿಯಸ್ ಡೆಪಾಸಿಟ್ ಆಗಿರುತ್ತೆ ಅಂತ ಕೆಲವರು ಹೇಳ್ತಾರೆ, ಕ್ಯಾಲ್ಶಿಯಂ ಡೆಪಾಸಿಷನ್ ಆಗಿರುತ್ತೆ ಅಂತ ಕೆಲವರು ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಅಲ್ಲಿ ಮೂಳೆ ಬೆಳೆದಿದೆ ಅಂತ ಹೇಳ್ತಾರೆ, ಇನ್ನು ಅನೇಕ ಅನೇಕ ಅನೇಕ. ನಮ್ಮ ಆಯುರ್ವೇದ ಪ್ರಕಾರ ಅಲ್ಲಿ ವಾತ ಜಾಸ್ತಿ ಆಗಿರುತ್ತೆ. ನಾಸ್ತಿ ಶೂಲಂ ಬಿನಾ ವಾತಃ, ವಾತದ ವಿನಃ ಯಾವುದೇ ರೀತಿಯ ಶೂಲಗಳು ಇಲ್ಲ ಅಂತ ನಮ್ಮ ಆಯುರ್ವೇದಾಚಾರ್ಯರು ಹೇಳಿದ್ದಾರೆ. ಅಲ್ಲಿ ವಾತ ಜಾಸ್ತಿ ಆಗಿರೋದ್ರಿಂದ ನೋವು ಜಾಸ್ತಿ ಆಗಿರುತ್ತೆ. ಆ ವಾತವನ್ನು ಹರ ಮಾಡಬೇಕು, ವಾತವನ್ನು ಕಮ್ಮಿ ಮಾಡಬೇಕು, ವಾತವನ್ನು ಕ್ಷೀಣಿಸಬೇಕು. ಆ ರೀತಿಯ ಚಿಕಿತ್ಸೆಯನ್ನು ಕೊಟ್ಟಲ್ಲಿ ಆ ಹಿಮ್ಮಡಿ ನೋವು ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತದೆ. ಹೆಂಗೆ ಮಾಡಬಹುದು? ಇಷ್ಟು ಮಾಡಿರಿ. ಆ ಹಿಮ್ಮಡಿಗೆ ಸಾಸಿವೆ ಎಣ್ಣೆಯನ್ನು ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿ ಹಚ್ಚಿ ಇಷ್ಟಿಕಾ ಸ್ವೇದ ಅಂತ ಹೇಳ್ತಾರೆ. ಇಷ್ಟಿಕಾ ಅಂತಂದರೆ ಸಂಸ್ಕೃತದಲ್ಲಿ ಇಟ್ಟಿಗೆ ಪೀಸು. ಇಟ್ಟಿಗೆ ಪೀಸನ್ನು ಬಿಸಿ ಮಾಡಿ ಆ ಜಾಗಕ್ಕೆ ಸ್ವೇದವನ್ನು ಕೊಡಬೇಕು, ಸೇಕವನ್ನು ಕೊಡಬೇಕು, ಶಾಖವನ್ನು ಕೊಡಬೇಕು, ಉಷ್ಣತೆಯನ್ನು ಕೊಡಬೇಕು, ಹೀಟ್ ಮಾಡಬೇಕು ಆ ಜಾಗವನ್ನು ಸಾಸಿವೆ ಎಣ್ಣೆ ಹಚ್ಚಿದ ನಂತರ. ಹಿಂಗೆ ಮಾಡಿದ್ದೆ ಆದಲ್ಲಿ ಹಿಂಬಡಿ ನೋವು ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಒಂದು ವೇಳೆ ಇದನ್ನು ಮಾಡಿಯೂ ಕೂಡ ಹಿಂಬಡಿ ನೋವು ಕಡಿಮೆ ಆಗ್ತಾ ಇಲ್ಲ ಅಂದರೆ ಹತ್ತಿರದ ಆಯುರ್ವೇದ ವೈದ್ಯರನ್ನ ಸಂಪರ್ಕ ಮಾಡಬಹುದು. ಇದಕ್ಕೆ ಮರ್ಮ ಚಿಕಿತ್ಸೆಯಲ್ಲಿ ಎಕ್ಸಲೆಂಟ್ ರಿಸಲ್ಟ್ ಇದೆ. ನಾವು ಹಲವಾರು ಪೇಷಂಟ್ಗಳಿಗೆ ಈ ಮರ್ಮ ಚಿಕಿತ್ಸೆಯಿಂದ ಹಿಂಬಡಿಯ ನೋವನ್ನು ಹೋಗಲಾಡಿಸಿದ್ದೇವೆ. ಇವುಗಳನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.